ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ಸರ್. ಸರ್, ಯಾವ್ಯಾವ ಫಿಲ್ಮ್ ಮಾಡಿದ್ರಿ ನೀವು?
ಸರ್, ನಾನು ಒಂದು 6 ವರ್ಷ ಆಯ್ತು ಇಂಡಸ್ಟ್ರಿಗೆ ಕಾಲಿಟ್ಟು. ಸೊ ಇದುವರೆಗೂ ನಾನೊಂದು 16 ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದ್ದೀನಿ.
ಉಪೇಂದ್ರ ಸ್ಟೈಲನ್ನೇ ಹೋಲಿಸುವ, ಒಂದು ಅವರ ಲುಕ್ ಅನ್ನು ಹೋಲುವಂತಹ ಪ್ರಮೋದ್ ಮಲ್ನಾಡ್ ಅವರು ಹಲವು ಹಲವು ಸೀರಿಯಲ್ಗಳನ್ನು ಮಾಡಿದ್ದಾರೆ, ಧಾರಾವಾಹಿಗಳನ್ನು ಮಾಡಿದ್ದಾರೆ.
ದೊಡ್ಡ ಸೊ ನನ್ನ ಇವಾಗ ನೆಕ್ಸ್ಟ್ ಮೂವಿಗಳು ಎಲ್ಲ ರಿಲೀಸಿಗಿದೆ. ಹೀಗೆ ಲೈಕ್ ಒಂದು ಉಪ್ಪಿ ಸರ್ದು UI ಆದ್ಮೇಲೆ ಇವಾಗ ನಾನು ಕರುಣಾಕರ ಅಂತ ಬರ್ತಾ ಇದೆ. ಅದರಲ್ಲಿ ವಿಲನ್ ರೋಲ್ ಮಾಡಿ ತರ ಕೂದಲೆಲ್ಲ ಬಿಟ್ಟು ಸ್ವಲ್ಪ ಸ್ನೇಕ್ ಶ್ಯಾಮ್ ಇದಾರಲ್ಲ, ಅವ್ರದ್ದು ಗೆಟಪ್ ನ ಹೋಲಿಕೆ ಮಾಡಿದಾರೆ ನಂಗೆ. ಹಾಗೆ ಫಾಲೋ ಅಪ್ ಮಾಡೋದ್ರಿಂದ ಸೊ ಈ ಕಡೆ ಬಂದಾಗ ಅವರಿಗೆ ಆ ತರ ಜಾಗ ಯಾವ್ದಾದ್ರು ಬೇಕಿತ್ತು, ಹುಡುಕ್ತಿದ್ರು. ಸೊ ಆ ತರ ಒಂದ್ ಜಾಗ ನಮಗೆ ಫೈನಲಿ ಸಿಕ್ತು. ಇವಾಗ್ಲೂ ತುಂಬಾ ಇದೆ. ಜೊತೆಗೆ ನಾನು ಒಂದು ಏನೋ ಲೈಕ್ ಹುಡುಗ ಏನೋ ಮಾಡ್ತಾ ಇದ್ದಾನೆ, ಬೆಳಿಬೇಕು ಅಂತ ತುಂಬಾ ಕಷ್ಟ ಪಡ್ತಾ ಇದ್ದಾನೆ, ಯಾವಾಗ ಒಂದೊಂದು ಖುಷಿ ತುಂಬಾ ಇರುತ್ತೆ. ಸೊ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವ್ರ ಡೆಡಿಕೇಶನ್ ಜಾಸ್ತಿ ಇರುತ್ತೆ. ಸೊ
ಸ್ನೇಹಿತರು ಸಿಕ್ಕಿದ್ರು ಅಂತ ಹೇಳಿ ನಾನು ಭಾವಿಸಿ ಮತ್ತೊಮ್ಮೆ ಅವ್ರನ್ನ ರೀಕನೆಕ್ಟ್ ಮಾಡ್ತೀನಿ ಅಂತ ಹೇಳಿ ಈ ಮೂಲಕ ಹೇಳ್ಬಲ್ಲೆ. Thank you for watching Chandrasutha YouTube channel.
thank you.
ನಮಸ್ಕಾರ. ಇವತ್ತು ನಾವು ಕೆಳಗೂರಲ್ಲಿದ್ದೀವಿ. ನಮ್ಮ ಸ್ನೇಹಿತರು ಇವರು, ನೀವು ಇವ್ರನ್ನೆಲ್ಲ ನೋಡಿರ್ಬೋದು. ಸೊ ಎಲ್ಲಿ ನೋಡಿರ್ಬೋದು ಅಂತ ನೀವು ಕೆಲವು ಸೂಕ್ಷ್ಮ ಗಮನಿಸಿದ್ರೆ ಗೊತ್ತಾಗುತ್ತೆ. ಸೊ ಇತ್ತೀಚೆಗೆ UI film release ಆಯ್ತಲ್ಲ ಉಪೇಂದ್ರದ್ದು, ಉಪೇಂದ್ರ ಜೊತೆ ಕೆಲವು ಸೀನ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಸ್ನೇಹಿತರು, ನಮ್ಮ ಊರವರೇ ಕೂಡ, ಕೆಳಗೂರವರು. ಸೊ ಇವತ್ತು ನಾನು ಕೆಳಗೂರು ಟೀ ಎಸ್ಟೇಟ್ನ ವಿಡಿಯೋ ಮಾಡೋಕೆ ಬಂದಾಗ ಈ ಒಂದು ಜಾಗದ ಬಗ್ಗೆ, ಆ ವಿಶೇಷದ ಬಗ್ಗೆ ಇವ್ರ ಪರಿಚಯ ಆಯಿತು. ಸೊ ನಾವು ಭಾಳ ವರ್ಷ ಬಾಲ್ಯದಲ್ಲಿ ನೋಡಿದ್ದು, ಬಟ್ ಅಷ್ಟೊಂದು ಪರಿಚಯ ಇಲ್ಲ. ಇವಾಗ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ, ಅದು ಮಾತಾಡ್ಸಿದ ಮೇಲೆ ನಾನು ಕೆಲವು ಫಿಲಮ್ಗಳು, ಶಾರ್ಟ್ ಮೂವೀಸು, ಕೆಲವು ಧಾರಾವಾಹಿ ಎಲ್ಲ ಮಾಡಿದ್ರು ಅಂತ ಹೇಳಿದ್ರು. ನೀವು ಕೂಡ ಇವ್ರನ್ನ ಫೇಸ್ನ ಐಡೆಂಟಿಫೈ ಇದ್ದರೆ ದಯವಿಟ್ಟು ಇವ್ರಿಗೆ ಒಂದು ಲೈಕ್ ಕೊಡಿ. ಸೊ ನೀವು ಇವರು ಕೂಡ ಹಲವು ಶಾರ್ಟ್ ಫಿಲ್ಮ್ಗಳು ಮಾಡ್ತಾರೆ. ಸೊ ನೀವು ಸಪೋರ್ಟ್ ಮಾಡಿ, ಮಲೆನಾಡು ಒಂದು ಸಪೋರ್ಟ್ ಮಾಡಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ಸರ್. ಸರ್, ಯಾವ್ಯಾವ ಫಿಲ್ಮ್ ಮಾಡಿದ್ರಿ ನೀವು?
ಸರ್, ನಾನು ಒಂದು 6 ವರ್ಷ ಆಯ್ತು ಇಂಡಸ್ಟ್ರಿಗೆ ಕಾಲಿಟ್ಟು. ಸೊ ಇದುವರೆಗೂ ನಾನೊಂದು 16 ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದ್ದೀನಿ. ಸೊ ಮತ್ತೆ ಮೂವಿಗಳೊಂದು 4 ಮಾಡಿದ್ದೀನಿ, ದೊಡ್ಡ ಮೂವಿಗಳು. ಈಗ ಫೈನಲ್ ಬಂದಿದ್ದು UI Uppi ಸರ್ದು, ಅದರಲ್ಲೊಂದು ಮಾಡಿದ್ದೀನಿ. ತುಂಬಾ ದೊಡ್ಡದಂತ ಏನಿಲ್ಲ, ಬಟ್ ಚೆನ್ನಾಗಿ ಬಂದಿದೆ ಅದು.
ಓಕೆ ಓಕೆ.
ಸೊ ಇವಾಗ ನನ್ನ ಸೀರಿಯಲ್ಸ್ ಬಂದು ಮನೆದೇವರು, ಗೃಹಲಕ್ಷ್ಮಿ, ಮಹಾಭಾರತ, ಜೀವನ ಚೈತ್ರ, ಕಿನ್ನರಿ, ಪರಿಣಯ, ಪುಟ್ಮಲ್ಲಿ, ಮಾಂಗಲ್ಯಂ ತಂತು ನಾನೇನ, ಪಾಪ ಪಾಂಡು, ಮರಳಿ ಮನಸ್ಸಾಗಿದೆ. ರೀಸೆಂಟ್ ಆಗಿ ಸೀತಾರಾಮ ಅಂತ ಸೀರಿಯಲ್ ಬಂತು. ಅದರಲ್ಲೂ ಆಲ್ಮೋಸ್ಟ್ ಸರ್ ನಾನು ಎಲ್ಲಾ ಚಾನಲ್ ಅಟೆಂಡ್ ಮಾಡಿದ್ದೀನಿ.
ಓ, ಸಾಮಾನ್ಯವಾಗಿ ಎಲ್ಲ ಸೀರಿಯಲ್ ಇದ್ದೀರಿ. ಹಾಂ, ಓಕೆ ಓಕೆ.
ಒಂದೇ ಒಂದು ಚಾನಲ್ ಅಂದ್ರೆ ಕಸ್ತೂರಿಯಲ್ಲಿ ಅವಾಗ ಬರ್ತಿತ್ತು, ಅವಾಗ್ಲೂ ಒಂದು ಇದ್ ಮಾಡಿದ್ದೆ, ಕ್ಯಾರೆಕ್ಟರ್ ಮಾಡಿದ್ದೆ, ತುಂಬಾ ಲೀಡ್ ಮಾಡಿದ್ದೆ.
ಹಾಂ ಹಾಂ,
ಬಟ್ ಈಗ ಕಸ್ತೂರಿ ಚಾನಲ್ಲೇ ಇಲ್ಲ. ಬಟ್ ಆದ್ರೆ ಒಂದು ಒಳ್ಳೆ ಅವಕಾಶಗಳು ನಾನು ತಗೊಂಡು ಲೈಕ್ ಎಲ್ಲಾ ಚಾನಲ್ ಮುಗಿಸಿದೀನಿ. ಬಟ್ ಆದ್ರೆ ಎಲ್ಲೂ ರೆಕಗ್ನೈಸ್ ಒಂದು ಆಗಿಲ್ಲ ಅಷ್ಟೇ ಅನ್ನೋದ್ ಬಿಟ್ರೆ ಇನ್ನೂ ಟ್ರೈ ಮಾಡ್ತಾನೆ ಇರ್ತೀನಿ. ಈಗ ನಿಮ್ಮ ಮೂಲಕ ಏನೋ ಎಲ್ಲ ಸಪೋರ್ಟ್ ಸಿಗುತ್ತೆ. ಹಿಂಗೆ ಸಪೋರ್ಟ್ ಕೊಡೋರು ತುಂಬಾ ಜನ ನಮ್ಗೆ ಸಿಕ್ಕಷ್ಟು ನಮಗೂ ಒಂದು ಏನೋ ಬೆಳೆಯಕ್ಕೆ
ಖಂಡಿತ.
ನಮ್ಮ ಮಲ್ನಾಡು ಹುಡುಗರು ಪ್ರಮೋದ್ ಮಲ್ನಾಡ್ ಅಂತೇಳಿ ನೀವೆಲ್ಲ ಗಮನಿಸಿರ್ಬೋದು.
ಈಸಿ ಆಗುತ್ತೆ.
ನೀವು ಫಿಲ್ಮ್ ನೋಡ್ಬೇಕಾದ್ರೆ ಆ ಫಿಲ್ಮಲ್ಲಿ ಹೆಸರು ಕೊಡ್ತಾರಲ್ಲ, ಹೆಸರು ಗಮನಿಸಿ ಪ್ರಮೋದ್ ಮಲ್ನಾಡ್ ಇದ್ದೇ ಇರುತ್ತೆ. ಸೊ ಇತ್ತೀಚೆಗೆ UI ಫಿಲ್ಮಲ್ಲಿ ಮಾಡಿರೋ ಜೊತೆಗೆ ಉಪೇಂದ್ರ ಅವರು ಈ ಕಡೆ ಎ ಫಿಲ್ಮ್ ಇರ್ಬೋದು, ಉಪೇಂದ್ರ ಎಲ್ಲ ಸ್ಟೋರಿ ಬರೋಕ್ಕೆ ಈ ಜಾಗಕ್ಕೆ ಬರ್ತಾ ಇದ್ರು.
ಹೌದು,
ಸೊ ನಾನು ಕೂಡ 1996 ಈ ಜಾಗದಲ್ಲಿ ಇಲ್ಲಿ ಜವಳಿ ಸ್ಕೂಲ್ ಓದ್ಬೇಕಾದ್ರೆ ಅವ್ರಿಗೆ ಉಪೇಂದ್ರನ್ ಗೊತ್ತಿಲ್ಲ, ಇದೇ ಥರ ಉದ್ದುದ್ದ ಕೂದಲು ಬಿಡ್ಕೊಂಡು ಬರ್ತಾ ಇದ್ರು.
ಸ್ಟೋರಿ ಬರೀತಾ ಇದ್ರು.
ಆ ಫಿಲ್ಮ್ ರಿಲೀಸ್ ಆದ್ಮೇಲೆ ಗೊತ್ತಾಯ್ತು ಇವರೇ ಉಪೇಂದ್ರ ಅಂತೇಳಿ. ಸೊ ಆ ಉಪೇಂದ್ರ ಸ್ಟೈಲನ್ನೇ ಹೋಲಿಸುವ ಒಂದು ಅವರ ಲುಕ್ಕನ್ನು ಹೋಲುವಂತಹ ಪ್ರಮೋದ್ ಮಲ್ನಾಡ್ ಅವರು ಹಲವು ಹಲವು ಸೀರಿಯಲ್ಗಳನ್ನು ಮಾಡಿದ್ದಾರೆ, ಧಾರಾವಾಹಿಗಳನ್ನು ಮಾಡಿದ್ದಾರೆ, ಜೊತೆಗೆ ಸಿನಿಮಾಗಳಲ್ಲಿ ಸಹ ಇತ್ತೀಚೆಗೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ದೊಡ್ಡ ಮಾತು.
ಅವರಿಗೆ ಸಕ್ಸಸ್ ಆಗಲಿ. ಮಲೆನಾಡು ಜನ ಪ್ರತಿಯೊಬ್ಬರು ಕೂಡ ಇವರು ಸಪೋರ್ಟ್ ಮಾಡಿ, ಇವ್ರಿಗೆ ಸಪೋರ್ಟ್ ಮಾಡೋದಾದ್ರೆ ಯಾಕಂದರೆ ಅವರ ಒಂದು ಟ್ಯಾಲೆಂಟಿಗೆ ನಾವು ಸೆಲ್ಯೂಟ್ ಹೇಳಲೇಬೇಕು. ಸೊ ನೀವು ಅವರಿಗೆ ಸಪೋರ್ಟ್ ಮಾಡಿ, ಅವರು ಫಿಲ್ಮಲ್ಲಿ ನೋಡಿ, ನಮ್ಮೂರು ಹುಡುಗ ಅನ್ನೋದು ನಿಮ್ಗೆ ಗೊತ್ತಾಗ್ಲಿ ಅಂತೇಳಿ ಈ ಚಿಕ್ಕದಾದಂಥ ವಿಡಿಯೋ ಮಾಡ್ತಾ ಇದ್ದೀನಿ.
Thank you Naveen sir. ಇವಾಗ ಅಷ್ಟೇ ಹೇಳಿದ್ರು, ನಮ್ kelagur ಅಂದ್ರೆ ಇಲ್ಲಿ ಒಂದು ಕೆಲವರಿಗೆ ಗೊತ್ತಿರಲ್ಲ, ಬಟ್ ತುಂಬಾ ಜನ ಗೊತ್ತಿರುತ್ತೆ. kelagur estate ಹತ್ರ ಹತ್ರ 1000 ಎಕರೆ ಮೇಲಿದೆ. ಸೊ ಆ ಎಸ್ಟೇಟ್ ಒಳಗಡೆ, ಟೀ ಎಸ್ಟೇಟ್ ಒಳಗಡೆ ಆಲ್ಮೋಸ್ಟ್ ಈ ಊಟಿ ತರಾನೇ ಅನ್ಸುತ್ತೆ ಒಳಗಡೆ ಹೋದ್ರೆ ನೀವು, ಅಷ್ಟು ಬ್ಯೂಟಿಫುಲ್ ಆಗಿದೆ ಟೀ ಎಸ್ಟೇಟು. ಈ kelagur tea estate ಅಲ್ಲಿ ನಿಮ್ಗೆ ನಮ್ಮ ಹಳೆ ಫಿಲ್ಮ್ ಇಂದ ಹಿಡಿದು ಭೂತಯ್ಯನ ಮಗ ಅಯ್ಯೋ, ಗಂಡಂದ್ರೆ ಗಂಡು, ಉಶ್ ಫಿಲಮು, ಆಮೇಲೆ ಈ ಯುಗಪುರುಷ, ನಾನು ನನ್ನ ಕನಸು, ನೆನೆ ಲಲಿತ, ಶ್ರೀರಾಮಚಂದ್ರ, ಶ್ರೀರಸ್ತು ಶುಭಮಸ್ತು, ಗಾಳಿಪಟ, ಚಕ್ರವರ್ತಿ, ಲವ್ ಮಾಕ್ಟೇಲು, ಆಮೇಲೆ ತ್ರಿಬಲ್ ರೈಡು, ನಾನೊಬ್ನೇ ಒಳ್ಳೆಯವನು, ಹಲವಾರು ಇನ್ನೂ ತುಂಬಾ ಮೂವಿಗಳಾಗಿದೆ. ಅಷ್ಟು ಫೇಮಸ್ ನಮ್ಮ ಈ kelagur estate. ಆ ಒಂದು ಇಂಥ ದೊಡ್ಡ ಒಂದು ಎಸ್ಟೇಟ್ ಅಲ್ಲಿ ಈ ಚಿಕ್ಕ ಒಂದು ಪುಟ್ಟ ಕಲಾವಿದ ಏನೋ ತುಂಬಾ ಈ ಧಾರಾವಾಹಿಗಳು ಮೂವಿಗಳಲ್ಲೆಲ್ಲ ನಟನೆ ಮಾಡ್ತಾನೆ ಇದ್ದೀನಿ. ಆದಷ್ಟು ಬೇಗ ಬೆಳಿಬೇಕಂತ ಆಸೆ, ಬಟ್ 6 ವರ್ಷ ಆಯ್ತು ಫೀಲ್ಡಿಗೆ ಬಂದು, ಬಟ್ ಟೈಮ್ ಕೂಡ ಬಂದಿಲ್ಲ ಅಂತಾರಲ್ಲ ಅದು. ಸೊ ನನ್ನ ಇವಾಗ ನೆಕ್ಸ್ಟ್ ಮೂವಿಗಳು ಎಲ್ಲ ರಿಲೀಸಿಗಿದೆ. ಹೀಗೆ ಲೈಕ್ ಒಂದು ಉಪ್ಪಿ ಸರ್ದು UI ಆದ್ಮೇಲೆ ಇವಾಗ ನಾನು ಕರುಣಾಕರ ಅಂತ ಬರ್ತಾ ಇದೆ, ಅದರಲ್ಲಿ ವಿಲನ್ ರೋಲ್ ಇದೇ ತರ ಕೂದಲೆಲ್ಲ ಬಿಟ್ಟು ಸ್ವಲ್ಪ ಸ್ನೇಕ್ ಶ್ಯಾಮ್ ಇದಾರಲ್ಲ ಅವ್ರದ್ದು ಗೆಟಪ್ ನ ಹೋಲಿಕೆ ಮಾಡಿದಾರೆ ನಂಗೆ. ಹಾಗೆ ಉಸಿರು ಅಂತ ಮೂವಿ ಬರ್ತಾ ಇದೆ, ಅದರಲ್ಲೂ ಒಂದು ಲೀಡ್ ರೋಲ್ ಮಾಡಿದ್ದೀನಿ. ಹಾಗೆ ಈಗ ನಮ್ದು ಒಂದು ಶಾರ್ಟ್ ಮೂವಿ CNF studio ಅಂತ ಈಗ ಚಾನಲ್ ರೆಡಿ ಮಾಡಿದ್ವಿ, ನಾಟು ನಾ ಅಂತ ಮೊನ್ನೊಂದು ಶೂಟ್ ಮಾಡಿದೀವಿ. ಅದು ನಾವು ಮೊಬೈಲಲ್ಲೇ ಶೂಟ್ ಮಾಡಿರೋದು, ಬಟ್ ಕತೆ ನಮ್ಗೆ ಲೈಕ್ ಓಕೆ ಅನ್ನಿಸ್ತು, ಅದಕ್ಕೆ ಚೆನ್ನಾಗಿದೆ ಅಂತೇಳಿ ನಾವು ಮೊಬೈಲಲ್ಲೇ ಮಾಡಿದ್ವಿ. ಬಟ್ ಇವಾಗ ಮಾಡ್ತಿರೋದು, ನೆಕ್ಸ್ಟ್ ಇನ್ ಮಾಡ್ತಿರೋದು ನಾವು ಕ್ಯಾಮ್ರಾದಲ್ಲಿ ಮಾಡ್ತಾ ಇದೀವಿ. ಈ ಅಮ್ಮ ಮಗಂದೊಂದು ಇದು ರೋಲ್ ಬರ್ತಾ ಇದೆ, ಸೊ ಕತೆ ಬರ್ತಾ ಇದೆ. ನೀವು ನೆಕ್ಸ್ಟ್ CNF ಸ್ಟುಡಿಯೋದಲ್ಲಿ ಸ್ವಲ್ಪ ನಮಗೆಲ್ಲ ಸಪೋರ್ಟ್ ಮಾಡಿ ನೋಡಿ ಅಂತ ನಿಮ್ಮ ಇವ್ರ ಮೂಲಕ ನಾನು, ನವೀನ್ ಸರ್ ಮೂಲಕ ನಾನು Chandrasutha ಅವರ ಇದ್ರ ಮೂಲಕ ಕೇಳ್ಕೊತಾ ಇದ್ದೀನಿ. Thank you, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತಾ ಇದ್ದೀನಿ. Thank you
sir, ನಿಮ್ಗೆ ಉಪೇಂದ್ರ ಅವರು ಯಾವಾಗಿಂದ ಪರಿಚಯ?
ಸರ್. ಒಂದು 4 ವರ್ಷ ಆಗಿರ್ಬೋದು, 4 ವರ್ಷ ಆಯ್ತು ಅವ್ರು ನನಗೆ ಕಾಂಟ್ಯಾಕ್ಟ್ ಆಗಿ. ಸೊ ಕತೆ ಬರೆಯಕ್ಕಂತ ಇಲ್ಲಿ ಬಂದಿದ್ರು ನಮ್ಮ ಬಾಸ್. ಯಾಕಂದ್ರೆ ಅವರಿಗೆ ನಮ್ಮ ಈ Chikmagalur district Mudigere taluk, ನಮ್ಮ ಈ kelagur ಅಂದ್ರೆ ತುಂಬಾ ತುಂಬಾ ಇಷ್ಟ. ಯಾಕಂದ್ರೆ ಅವ್ರದ್ದು ಒಂದ್ ಹಿಟ್ ಮೂವಿನೇ ಇಲ್ಲ ಆಗಿರೋದು ಉಶ್ ಫಿಲಮ್, ಗೊತ್ತಿದೆ ಎಲ್ರಿಗೂ ಗೊತ್ತಿದೆ. ಸೊ ಹಂಗಾಗಿ ಈ ಜಾಗನ ಅವ್ರು ತುಂಬಾ ಇಷ್ಟ ಪಡ್ತಾರೆ. ಸೊ ಒಂದು ಆಂಟಿಕ್ ಬಂಗ್ಲೋ ಇದೆ ಇಲ್ಲಿ. ಸೊ ಆ ಒಂದು ದಿನ ನಾನು ಹಂಗೆ ಲೈಕ್ ಸ್ಟೋರಿ ಸ್ಕ್ರಿಪ್ಟ್ ಎಲ್ಲ ಇಲ್ಲೇ ಜಾಸ್ತಿ ಅವರು ಫಾಲೋ ಅಪ್ ಮಾಡೋದ್ರಿಂದ, ಸೊ ಈ ಕಡೆ ಬಂದಾಗ ಅವರಿಗೆ ಆ ತರ ಜಾಗ ಯಾವ್ದಾದ್ರು ಬೇಕಿತ್ತು, ಹುಡುಕ್ತಿದ್ರು. ಸೊ ಆ ತರ ಒಂದ್ ಜಾಗ ನಮಗೆ ಫೈನಲಿ ಸಿಕ್ತು. ಸೊ ಹಾಗಾಗಿ ಆ ಒಂದು ಆಂಟಿಕ್ ಬಂಗ್ಲೋ, ನಮ್ kelagur estate ಅಲ್ಲಿರೋ ಆಂಟಿಕ್ ಬಂಗ್ಲೋ ಅವ್ರಿಗೆ ತುಂಬಾನೇ ಇಷ್ಟ ಆಗ್ಬಿಟ್ಟು ಅವ್ರು ಕಂಟಿನ್ಯೂ ಮಾಡೋದು.
ಉಪ್ಪಿ ಸರ್ ಬಂದಾಗ ನಿಮ್ನ ಖಂಡಿತ ಮೀಟ್ ಮಾಡೇ ಮಾಡ್ತಾರೆ, ಮೀಟ್ ಮಾಡೇ ಮಾಡ್ತಾರೆ.
ಏ ಖಂಡಿತ ನಮ್ ಬಾಸ್
ಸೊ ಏನಾದ್ರು ಉಪೇಂದ್ರ ಅವ್ರ ಬಗ್ಗೆ ಒಂದು ಡೈಲಾಗ್ ಏನಾದ್ರು ಹೇಳ್ಬೋದು ಅವ್ರದ್ದು?
ಸರ್. ಹೇಳೋಣ ಹೇಳೋಣ. ನಿನ್ನೆ ಅಳುಕು ಬಳುಕು ಬಳುಕನ್ನು ನೋಡಿ ಮೈ ಜಲಕಾದಿ ಬಳಕದಿ ಕುಳುಕುತ್ತಿರುವ ಕೊಳಕೆಂಬ ಕಾಮ ಕಜಾಯ ಕಪಾಳ ಕೊಡೆದ ಕಾದು ಕೆಂಡವಂತಾಗಿದೆ ನನ್ನ ಕಪಾಳಕ ಅಂತ. ಎಲ್ಲಿದೆ ಕಿಂಡಿ? ಕಿಂಡಿ ಎಂಬುದು ಕನಕನ ಕಿಂಡಿ ಅಲ್ಲ, ದೇವರ ಮುಂದೆ ಇರುವ ಹುಂಡಿ ಅಲ್ಲ, ಬಕಾಸುರ ಬಕ್ಕೆ ಭೋಜನ ಬೇಡಿದ ಬಂಡಿ ಅಲ್ಲಕ ಅಂತ. Mixture of India, I like it, I like it, I like it.
Wonderful sir.
Thank you sir.
ಮತ್ತೊಮ್ಮೆ ಉಪೇಂದ್ರ ಅವ್ರನ್ನ ನೋಡಿದಷ್ಟೇ ಖುಷಿ ಆಯ್ತು ನಿಮ್ಗೆ ನೋಡಿ.
ಏ thank you sir, ದೊಡ್ಡ ಮಾತು ಸರ್ ಹಂಗಲ್ಲ. ಓಕೆ
ಉಪೇಂದ್ರ ಅವರ ಸ್ಟೈಲ್ ಅಲ್ಲಿ ಹೇರ್ ಸ್ಟೈಲ್ ಮಾಡಿದಿರಾ, ಅವ್ರ ಡೈಲಾಗ್ ಎಲ್ಲ ಹೇಳ್ತಾ ಇದೀರಾ. ಮಲ್ನಾಡಲ್ಲಿ ಇಂತ ಒಬ್ರು ಇದಾರೆ ಅಂತ ಹೇಳಿ, ಪ್ರಮೋದ್ ಮಲ್ನಾಡ್ ಇದಾರೆ ಅಂತ ಹೇಳಿ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಸೊ ನಿಮ್ಮ ಅಭಿಮಾನಿಗಳಿಗೆ ಅಥವಾ ನಿಮ್ಮ ಊರಿನವರಿಗೆ ಅಥವಾ ನಿಮ್ಮ ಜನಗಳಿಗೆ ಏನ್ ಹೇಳ್ ಬಯಸ್ತೀರಿ ಸರ್?
ಸರ್, ಇಲ್ಲಿ ನಮ್ಮ ಮಲೆನಾಡಲ್ಲಿ ನಾನು ನಿಜ ಹೇಳ್ಬೇಕಂದ್ರೆ ನನಗಿದು kelagur, Sunsale, Javali, Baluru, ಆಮೇಲೆ ಮೇಯ್ನು ಬಣಕಲ್ಲು. ನನಗೆ ಈ ಬಣಕಲ್ಲಿಂದ ಇಲ್ಲಿ ತನಕನೂ ಒಳ್ಳೆ ಸಪೋರ್ಟ್ ಇದೆ ಸರ್. ನನಗೆ ನಿಜವಾಗ್ಲೂ ತುಂಬಾ ಇದೆ.
ಹುಡುಗರು
ಜೊತೆಗೆ ನಾನು ಒಂದು ಏನೋ ಲೈಕ್ ಹುಡುಗ ಏನೋ ಮಾಡ್ತಾ ಇದ್ದಾನೆ, ಬೆಳಿಬೇಕು ಅಂತ ತುಂಬಾ ಕಷ್ಟ ಪಡ್ತಾ ಇದ್ದಾನೆ. ಅಷ್ಟು ಸೀರಿಯಲ್ ಮೂವಿಗಳನ್ನೆಲ್ಲ ಆಕ್ಟ್ ಮಾಡಿ ಬೆಳಿ, ಅದು ಆ ಸ್ಟ್ರಗಲ್ ನನ್ಗೊಬ್ನಿಗೆ ಗೊತ್ತು ಸರ್, ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ 6.5 ವರ್ಷದಿಂದ. ಈಗ ನಾನೊಂದು ಶೂಟಿಂಗ್ ಇದೆ ಅಂದ್ರೆ ಇಲ್ಲಿಂದ ಬ್ಯಾಂಗ್ಳೂರ್ ಹೋಗೋದು ಸುಲಭನೂ ಅಲ್ಲ. ಒಂದೀಗ ನೈಟ್ ಟ್ರಾವೆಲ್ ಮಾಡಿದ್ರೆ ಬಸ್ಸಲ್ಲಿ ನಿದ್ರೇನು ಕರೆಕ್ಟ್ ಆಗಿ ಇರಲ್ಲ. ನಾವು ಕಾರಲ್ಲಿ ಹೋಗಲ್ಲ ಸರ್, ಬಸ್ಸಲ್ಲೇ ಹೋಗೋದು. ಸೊ ಬಸ್ಸಲ್ಲಿ ಹೋದಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಲ್ಲಿ ರೀಚ್ ಆಗ್ತೀನಿ, ಮಾರ್ನಿಂಗ್ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಈಗ ಟಯರ್ಡ್ ಆದಾಗ ಡೈಲಾಗ್ಸ್ ಎಲ್ಲ ತಗೋಬೇಕು. ಈ ಒಂದೊಂದ್ ಚಿಕ್ಕ ಚಿಕ್ಕ ಸೀರಿಯಲ್, ನಾನು ಅಷ್ಟು ಸೀರಿಯಲ್ ಮಾಡಿದ್ರು ಆ ಒಂದು ಹೋಗಿ ಟಯರ್ಡ್ನೆಸ್ ಅಲ್ಲಿ ಮಾಡಿ ಬರೋದೇ ದೊಡ್ಡ ವಿಚಾರನೇ ಆಗಿರುತ್ತೆ ನನಗೆ. ಯಾಕಂದ್ರೆ ಅಷ್ಟು ನಾವು ಬಡವ್ರೆ, ಅಷ್ಟು ಕಷ್ಟಪಟ್ಟೆ ಇದ್ರಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಆಸೆ
ವಿತೌಟ್ ಪೇಮೆಂಟ್ ಎಕ್ಸ್ಪೆಕ್ಟೇಷನ್ ಇಲ್ದೆಲ್ಲ ಕೆಲಸ ಮಾಡ್ತಾ ಜಾಸ್ತಿ ಮಾಡ್ತೀರಾ.
ಮಾಡಿದೀನಿ, ತುಂಬಾ ಮಾಡಿದೀನಿ. ವಿದೌಟ್ ಪೇಮೆಂಟ್ ಎಲ್ಲ ಆಕ್ಟ್ ಮಾಡಿದೀನಿ ನಾನು. ಬಟ್ ಇವಾಗ ಸ್ವಲ್ಪ ಟ್ರಾವೆಲ್ ಅದು ಇದು ಜಾಸ್ತಿ, ಆಮೇಲೆ ಇರೋ ಖರ್ಚುಗಳಿಗೆ ಜಾಸ್ತಿ ಆಗಿ ಸ್ವಲ್ಪ ಈಗ ಪೇಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಈಗ ಸೀತಾರಾಮ ಸೀರಿಯಲ್ ಮಾಡಿದೆ, ಮರಳಿ ಮನಸ್ಸಾಗಿದೆ, ಇದ್ರಲ್ಲೆಲ್ಲ ಒಳ್ಳೆ ಪೇಮೆಂಟ್ ಕೊಟ್ರು ನಂಗೆ. ಸೊ ಹೀಗೆ ನೆಕ್ಸ್ಟ್ ಒಂದು ಸೀರಿಯಲ್ ಆಗಿದೆ ಸರ್. ಅದು ಹೇಳೋಕ್ಕಿಂತ ಮುಂಚೆ ಆದ್ಮೇಲೆ ಹೇಳೋಣ ಅಂತ ಅಷ್ಟೇ. ಅದು ಹೇಳೋದ ಒಂದು 100 ಜನ್ಮಕ್ಕೆ ಒಂದು ಸೀರಿಯಲ್ ಅಲ್ಲಿ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದೆ, ಅದ್ರಲ್ಲಿ ಚಾನ್ಸ್ ಆಗಿದೆ.
ಪ್ರೊಡ್ಯೂಸರ್ ಬಂದು ಶೆನೈ ಸರ್, ಎಲ್ರಿಗೂ ಗೊತ್ತಿರುತ್ತೆ. ಸೊ ತುಂಬಾ ಒಳ್ಳೆ ವ್ಯಕ್ತಿ. ಅವ್ರ ಕಡೆಯಿಂದಾನೇ ನನಗೆ ಒಂದು ಆಫರ್ ಆಗಿದೆ. ಅದಕ್ಕೆ ಇದು ಸ್ವಲ್ಪ ಕೂದಲೆಲ್ಲ ಇನ್ನೂ ಜಾಸ್ತಿ ಬಿಡ್ತಾ ಇದೀನಿ ನೆಗೆಟಿವ್ ರೋಲ್ಗೆ. ಸೊ ನೋಡೋಣ ಸರ್, ನೆಕ್ಸ್ಟ್ ಏನಾಗುತ್ತೆ ಅಂತ.
ಅಲ್ಲ, ನೀವು ನೆಗೆಟಿವ್ ಗಿಂತ ಹೀರೋ ಲುಕ್ ಚೆನ್ನಾಗಿ ಕಾಣ್ತಾ ಇದೆ ಅನ್ಸುತ್ತೆ.
Thank you, thank you sir. But negative ತುಂಬಾ ಇಷ್ಟಪಡ್ತೀನಿ. ಲೈಕ್ ಇವಾಗ ಎಲ್ಲ ಹೇಳ್ತಾರೆ ಕೆಲವರು, ಹೇರ್ಸ್ ಜಾಸ್ತಿ ಬಿಡು, ಚೆನ್ನಾಗ್ ಕಾಣುತ್ತೆ ಇನ್ನು ವಿಲನ್ ರೋಲ್ಗೆ, ಅದಕ್ಕೆ ಇದಕ್ಕೆ ಅಂತ. ಕೆಲವ್ರು ಬೇಡ, ಕಟಿಂಗ್ ಮಾಡೋ, ಹೀರೋ ರೋಲೇ ಮಾಡು ಅಂತ. ಸೊ ಹಂಗಾಗಿ ನಾವು ನೆಗೆಟಿವ್ ಸ್ವಲ್ಪ ಕಾನ್ಸಂಟ್ರೇಟ್ ಜಾಸ್ತಿ ಮಾಡ್ತೀವಿ.
ಸ್ನೇಹಿತರೆ, ಭೂಮಿ ದುಂಡುವಾಗಿದೆ ಅಂತ ಹೇಳಿ ನಾವು ಪ್ರತಿಯೊಬ್ಬರನ್ನ ಒಂದಲ್ಲ ಒಂದ್ಸರಿ ಮೀಟ್ ಮಾಡೇ ಮಾಡ್ತೀವಿ. ಸೊ ಹೇಗೆ ಅಂದ್ರೆ ವ್ಯಕ್ತಿ ನಮ್ ಕಣ್ಮುಂದೆನೆ ಇರ್ತಾರೆ, ಅವ್ರು ಐಡೆಂಟಿಫೈ ಆಗಿರಲ್ಲ. ಸೊ ಐಡೆಂಟಿಫೈ ಆದ್ಮೇಲೆ ಆ ವ್ಯಕ್ತಿ ಬಗ್ಗೆ ಒಂದು ಒಳ್ಳೆ ಗೌರವ ಬರುತ್ತೆ, ಅವರ ಮಾಡಿದ ಸಾಧನೆಗಳು ತುಂಬಾ ಕೌಂಟ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಪ್ರಮೋದ್ ಮಲ್ನಾಡ್ ಅವರು ನಮ್ ಜೊತೆ ಇದ್ದಾರೆ. ಸೊ ಅವರ ಒಂದು, ಯಾಕಂದ್ರೆ ಅವರು ಬಹಳ ಫಿಲ್ಮ್ ಇಂಡಸ್ಟ್ರಿಯಿಂದ ವ್ಯಕ್ತಿಗಳನ್ನ ಮೀಟ್ ಮಾಡಿದ್ದಾರೆ, ಅವರ ಎಕ್ಸ್ಪೀರಿಯನ್ಸ್ ತಗೊಂಡು ಕೇಳ್ತಾರೆ. ಅವರು ತುಂಬಾ ಶಾರ್ಟ್ ಮೂವಿಗಳು ಮಾಡಿದ್ದಾರೆ. ನಾನು ಕೆಲವೇ ವಿಡಿಯೋಗಳನ್ನು ಮಾಡಿರೋದ್ರಿಂದ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ, ಯಾಕಂದ್ರೆ ನಾನು ಲೋಕಲ್ ಮಾತ್ರ ಮಾಡಿದ್ದೀನಿ. ಸುಮಾರು ಅವರೆಲ್ಲ ತುಂಬಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿರೋದ್ರಿಂದ
ಏ, ಇಲ್ಲ ಇಲ್ಲ, ಸುಳ್ಳು ಹೇಳ್ತಾ ಇದಾರೆ ಇವ್ರು.
ಒಳ್ಳೆ ಅನುಭವಗಳಿವೆ. ಹಾಗಾಗಿ ಸೊ
Chandrasutha ಚಾನೆಲ್ ನಾನು ಸುಲಭ ಅಲ್ಲ. ನಮ್ ಲೋಕಲ್ ಮಲ್ಲ, ಇದು ನಮ್ ಮಲ್ನಾಡವ್ರು ಇವರು. ತುಂಬಾ ವಿಡಿಯೋಸ್ ಗಳನ್ನೆಲ್ಲ ತುಂಬಾ ಮಾಡಿ ಯೂಟ್ಯೂಬ್ ಅಲ್ಲೆಲ್ಲ ಬೆಳೆದಿದ್ದಾರೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಈ ಒಂದು ಇವ್ರ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? ಹಾಗೆ ಲೈಕ್, share ಎಲ್ಲ ಕೊಡಿ ಅಂತ ಕೇಳ್ಕೊತೀನಿ ಮತ್ತೊಂದ್ಸಲ.
ಏನಂದ್ರೆ ಸರ್, ನೀವ್ ಹೇಳಾಗೆ ಹೌದು, ನಾವು ವಿಡಿಯೋ ಮಾಡೋದು ನಮ್ ಚಾನಲ್ ಹಾಕ್ಬೋದು, ಆದ್ರೆ ನೋಡೋರ್ ಸಂಖ್ಯೆ ಜಾಸ್ತಿ ಇದ್ದಾಗ್ಲೇ ಅದೊಂದು ವ್ಯಾಲ್ಯೂ ಬರುತ್ತೆ.
ಹೌದು, ನಿಜ ನಿಜ.
ಸೊ ಪ್ರತಿಯೊಂದು ಮಾತುಗಳನ್ನ ನನಗೆ ಎಷ್ಟೋ ಸಲ ಕಮಿಟ್ ಮಾಡ್ತಾರೆ.
ಓಕೆ,
ಕಮಿಟ್ ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಅಲ್ಲಿ ಪ್ಲಸ್ ಇರ್ಲಿ ಮೈನಸ್ ಇರ್ಲಿ ಅಥವಾ ನೆಗೆ ಏನೇ ಕಮಿಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು,
ಅವ್ರು ಆ ಕಾಮೆಂಟ್ ಇಂದಾನೆ ನಾವು ಬೆಳೆಯಕ್ಕೆ, ಮುಂದಿನ ತಪ್ಪುಗಳನ್ನ ಸರಿ ಮಾಡಕ್ಕೆ ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು.
ನಿಜ.
ಸೊ
ನಿಮ್ದು ಆಕ್ಚುಲಿ ಸರ್, ಒಂದು ವಿಡಿಯೋ ಮಾಡ್ಬೇಕು ಅಂದ್ರೆ ಒಂದು ವಿಡಿಯೋ ಮಾಡೋದಷ್ಟೇ ಅಲ್ಲ, ಅದಕ್ಕೆ ಬೇಕಾಗಿರೋದು ಮ್ಯೂಸಿಕ್ ಇಂದ ಹಿಡಿದು ಎಡಿಟ್ ಮಾಡೋದು. ಅದು ನಿಮಗೆ ಫ್ರೀ ಟೈಮ್ ನೀವು ತಗೊಂಡು ಬೇರೆ ಕೆಲ್ಸಗಳು ಇರ್ತವೆ, ಆ ಕೆಲ್ಸನೆಲ್ಲ ಬಿಟ್ಟು ಇಷ್ಟೆಲ್ಲ ನಮ್ ಕಲೆನ, ಚಿಕ್ಕ ಕಲೆನ ನೀವು ಗುರುತಿಸ್ಕೊಂಡು ಒಂದು ವಿಡಿಯೋ ಮಾಡೋದು, ಇಷ್ಟೊತ್ತು ವಿಡಿಯೋ ಮಾಡೋದು ಅಷ್ಟು ಸುಲಭದ ಮಾತು ಅಲ್ಲ. ಆಮೇಲೆ ನಿಮಗೆ ಇದು ಬೇಕಾ ಅನ್ನೋದು ಅಗತ್ಯನೂ ಇರಲ್ಲ. ಅದಕ್ಕೆ ಏನೋ ಒಂದ್ ಬೇರೆ ಕೆಲ್ಸಗಳು ಇರ್ತವೆ, ಅದು ಇದು ಇರ್ತವೆ. ಅಂತದ್ರಲ್ಲಿ ಫ್ರೀ ಟೈಮ್ ತಗೊಂಡು ನಮಗೆಲ್ಲ ಒಂದು ಸಪೋರ್ಟ್ ಮಾಡ್ತೀರಾ, ಬೇರೆ ಎಲ್ಲ ಬೆಳೆಯಕ್ ಸಪೋರ್ಟ್ ಮಾಡ್ತೀರಾ. ನಿಜವಾಗ್ಲೂ ಇವ್ರು ಬಂದ ತಕ್ಷಣ ನನ್ ಪರಿಚಯ ಜಸ್ಟ್ ಆಗಿರೋದಷ್ಟೇ, ಅಂತ ಏನ್ ಪರಿಚಯನೂ ಅಲ್ಲ, ಜಸ್ಟ್ ಪರಿಚಯ ಆಗಿದ್ದಷ್ಟೇ. ನನ್ ಬಗ್ಗೆ ಯಾರೋ ಒಬ್ರು ಇಲ್ಲಿ ಬಂದಾಗ, ಇವ್ರ ಜೊತೆ ಬಂದಾಗ ಅವ್ರು ಹೇಳಿದ್ರು. ಅವ್ರು ಹೇಳಿದಾಗ ಹಿಂಗಂತೇಳಿ ನಿಮ್ ಬಗ್ಗೆ ಒಂದ್ ವಿಡಿಯೋ ಮಾಡ್ಲೇಬೇಕು ಸರ್, ನೀವು ಎಲ್ಲೋ ಹೋಗ್ಬಾರ್ದು, ನೀವು ಒಂಚೂರು ನಮ್ಮ ಚಾನೆಲ್ ಮೂಲಕ ಆದ್ರೂ ನೀವು ಮೇಲ್ ಬರ್ಬೇಕು ಅನ್ನೋದು, ಆಮೇಲೆ ಬೇರೆ ಚಾನೆಲ್ ಆದ್ರೂ ಆಗ್ಲಿ ಯಾವ್ದೋ ಒಂದು ಆಗ್ಲಿ ಒಂದು ಆಸೆ ಇಟ್ಕೊಂಡು ಇದ್ ಮಾಡ್ತಾರೆ. ಸೊ ಆ ಆಸೆಯಲ್ಲಿ ಫುಲ್ಫಿಲ್ ನಾವು ಮಾಡುವಂತ ಒಂದು, ಈಗ ಎಷ್ಟೋ ಒಂದು ಸೀರಿಯಲ್ ಮೂವಿ ಅದೆಲ್ಲ ಮಾಡಿದಾಗ ನಮ್ಗೊಂದ್ ಖುಷಿ ಇರುತ್ತೆ, ಇದು ಹೇಳ್ಕೊಂಡಾಗ, ಹೇಳ್ಕೊಳಕ್ಕೆ ನಮ್ಮನ್ನು ಗುರುತಿಸಿದಾಗ ನಮ್ ಖುಷಿ ತುಂಬಾ ಇರುತ್ತೆ. ಸೊ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವ್ರ ಡೆಡಿಕೇಶನ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ನಿಜವಾಗ್ಲೂ ನನಗಿಂತ ಜಾಸ್ತಿ ನಿಮಗೆ ಸಪೋರ್ಟ್ ನಾವು ಜಾಸ್ತಿ ಮಾಡ್ಬೇಕು ಸರ್, ನಿಜವಾಗ್ಲೂ ಹೇಳ್ಬೇಕು ಅಂತ.
ಖಂಡಿತ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಲೇಬೇಕು, ಸಪೋರ್ಟ್ ಮಾಡಿದಾಗ್ಲೇ ಮೇಲ್ ಬರೋದು.
ಹೌದು ಸರ್, ಹೌದು ಹೌದು,
ಸೊ ನಾವು ಜೀವ ಇದು ಒಂದೇ ಲೈಫ್ ಆದ್ರಿಂದ ನಾವ್ ಏನ್ ಮಾಡ್ಬೇಕು ಅನ್ನೋದನ್ನ ಆದಷ್ಟು ಬೇಗ ಮಾಡ್ಬೇಕು. ಯಾಕಂದ್ರೆ ಲೈಫ್ ತುಂಬಾ ಶಾರ್ಟ್ ಆಗಿದೆ.
ಹೌದು,
ಸೊ 100 ವರ್ಷ ಅನ್ನೋದೆಲ್ಲ ಇವಾಗೆಲ್ಲ ಕನಸಿನ ಮಾತು.
ಕಾನ್ಸೇನು.
ಆರೋಗ್ಯ ಚೆನ್ನಾಗಿರ್ಬೇಕು, ಮತ್ತೆ ಹಲವು ವಿಷಯಗಳನ್ನ ನಾವು ಮುಟ್ಸ್ತಾ ಹೋಗ್ಬೇಕು.
ಹೌದು,
ನಾವ್ ಈ ಭಾಗದಲ್ಲಿ ಏನು ಈ ಜವಳಿ kelagur ಭಾಗದಲ್ಲಿ ಓಡಾಡಿ ಆಟಾಡಿ ಬೆಳೆದಂತ ನಾವು ಒಂದು ಹುದ್ದೆಗೆ ಹೋದ್ಮೇಲೆ ಪ್ರತಿಯೊಂದನ್ನು ಮರಿತೀವಿ.
ಮಾರಿ
ಆದ್ರೆ ನಾವು ಆ ಪ್ರಯತ್ನವನ್ನ ಮತ್ತೆ ರೀಕಲ್ಪನೆ, ಯಾಕಂದ್ರೆ ಆಲ್ರೆಡಿ ಜವಳಿ ಸ್ಕೂಲ್ ಬಗ್ಗೆ ಪ್ರತಿಯೊಂದ್ ಬಗ್ಗೆ ನಾನು ವಿಡಿಯೋ ಮಾಡಿರೋದ್ರಿಂದ ಮತ್ತೆ ಮತ್ತೆ ಕನೆಕ್ಟ್ ಆಗುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ.
ನಿಜ ಸರ್,
ನಿಜವಾಗ್ಲೂ ವಿಡಿಯೋ ನನಗೆ ತುಂಬಾ ಖುಷಿ ಕೊಡಿತು. ಇವತ್ತು ಪ್ರಮೋದ್ ಮಲ್ನಾಡ್ ನಮ್ಗೆ ಸಿಕ್ಕಿದ್ರೆ ಇದೇ ತರ ಮತ್ತೆ ಮತ್ತೆ ಫೋನ್ ನಂಬರ್ ತಗೊಂಡ್ಮೇಲಂತೂ ಇನ್ನು ಅವಾಗ ಈ ಕಡೆ ಬಂದಾಗೆಲ್ಲ ಸಿಗ್ತಾ ಇರ್ತೀನಿ.
ಖಂಡಿತ ಸರ್, ಖಂಡಿತ.
ಖಂಡಿತ ಅವ್ರ ದೇವ್ರು ಅವ್ರು ಒಳ್ಳೇದ್ ಮಾಡ್ಲಿ. ಇನ್ನೊಂದು ಅವ್ರು ಒಳ್ಳೆ ಸಕ್ಸಸ್ ಆಗಿ ಒಳ್ಳೆ ಲೆವೆಲ್ಗೆ ಹೋದ್ಮೇಲೆ ಮತ್ತೊಮ್ಮೆ ಇದೇ ತರ ಕಾರಲ್ಲಿ ಅವ್ರ ಜೊತೆ ಒಂದು ಟ್ರಾವೆಲ್ ಮಾಡಿ ಮತ್ತೊಂದು ಒಳ್ಳೆ ಸೂಪರ್ ಆಗಿರೋ ವಿಡಿಯೋ ಮಾಡೋ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ.
Thank you sir,
ಮತ್ತೊಮ್ಮೆ ಒಳ್ಳೆ ಸ್ನೇಹಿತರು ಸಿಕ್ಕಿದ್ರು ಅಂತ ಹೇಳಿ ನಾನು ಭಾವಿಸಿ ಮತ್ತೊಮ್ಮೆ ಅವ್ರನ್ನ ರೀಕನೆಕ್ಟ್ ಮಾಡ್ತೀನಿ ಅಂತ ಹೇಳಿ ಈ ಮೂಲಕ ಹೇಳ್ಬಲ್ಲೆ. Thank you for watching Chandrasutha YouTube channel.
thank you.
ಧನ್ಯವಾದಗಳು.
ಜೊತೆಗೆ ಈ ನಮ್ಮ ಚಾನೆಲ್ ಚಂದ್ರಸುತ್ ಚಾನೆಲ್ ಏನಿದೆ ಅದನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಕಳಿಕಳಿಯಾಗಿ ಕೇಳ್ಕೊತಾ ಇದ್ದೀನಿ. ನಾನು ಕೂಡ ಮಲೆನಾಡು ಹುಡುಗನೇ, ಅವರು ಕೂಡ ಮಲೆನಾಡು ಹುಡುಗನೇ. ಸೊ ಹಾಗಾಗಿ ನಿಮ್ಮೆಲ್ಲಾ ಸಪೋರ್ಟು ಖಂಡಿತ ಬೇಕೇ ಬೇಕು. ನಿಮ್ಮಿಂದನೇ ನಾವು, ನಿಜವಾಗ್ಲೂ ಹೇಳ್ತೀನಿ, ನಿಮ್ಮಿಂದನೇ ನಾವು. ದಯವಿಟ್ಟು ಈ ಒಂದೊಂದು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.